ಓಂ ಶಾಂತಿ. ಹಟ್ಟಿಪಟ್ಟಣದ 10 ಸಮಸ್ತರಿಗೂ ಮಹಾಶಿವರಾತ್ರಿಯ ಹಬ್ಬದ ಶುಭಾಶಯಗಳು. ಮಹಾಶಿವರಾತ್ರಿಯ ಹಬ್ಬದ ಮಹೋತ್ಸವದ ಅಂಗವಾಗಿ ಪರಮಾತ್ಮ ಶಿವನ ಕೋಟಿ ಕೋಟಿ ನಮನಗಳು. ದಿನಾಂಕ 26/02/2025 ಬೆಳಗ್ಗೆ 9:30ಕ್ಕೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ, ಸಂತೆ ಬಜಾರ್, ಇಲ್ಲಿ ಪರಮಾತ್ಮ ಶಿವನ ಧ್ವಜಾರೋಹಣವನ್ನು ಏರ್ಪಡಿಸಲಾಗುವುದು. ತದನಂತರ ಹಟ್ಟಿಪಟ್ಟಣದ ಪೊಲೀಸ್ ಠಾಣೆಯ ಹತ್ತಿರ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಶ್ರೀಯುತ ಹೊಸಕೇರಪ್ಪ ಕೆ, ಹಟ್ಟಿ ಪಟ್ಟಣದ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಇವರ ಅಮೃತ ಹಸ್ತದಿಂದ ವಿಶ್ವ ಏಕತಾ ಸದ್ಭಾವನಾ ಶಾಂತಿ ಯಾತ್ರೆಯ ಚಾಲನೆಯನ್ನು ಇವರು ನೀಡಲಿದ್ದಾರೆ. ಈ ಶಾಂತಿ ಯಾತ್ರೆಯಲ್ಲಿ ಪರಮಾತ್ಮ ಶಿವನ 12 ಜ್ಯೋತಿರ್ಲಿಂಗಗಳ ಮೆರವಣಿಗೆ ನೆರವೇರಲಿದ್ದು, ಈ ಮೆರವಣಿಗೆಯಲ್ಲಿ ಸರ್ವ ಶಿವಭಕ್ತ ಶಿರೋಮಣಿಗಳು ಬಂದು ಪರಮಾತ್ಮ ಶಿವನ ಪ್ರೀತಿಗೆ ಪಾತ್ರರಾಗಬೇಕೆಂದು ನಾನು ವಿನಂತಿಸಿಕೊಳ್ತೇನೆ. ಓಂ ಶಾಂತಿ.